Welcome to wishful Aduge Mane. ನೋಡಿ, ಇವತ್ತು ಕಡಲೆ ಬೀಜನ ಬಳಸಿ ಒಂದು ಸೂಪರಾಗಿರೋ ರೆಸಿಪಿನ ಮಾಡೋಣ. ತುಂಬಾ ಸುಲಭವಾಗಿ ಮಾಡ್ಕೊಬೋದು. ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ನೋಡಿ, ಒಂದು ಮೊದಲಿಗೆ ಒಂದು ಬೌಲ್ ಥರ ತೊಗೊಂಡಿದ್ದೀನಿ. ನೋಡಿ, ಇವಾಗ ಇದಕ್ಕೆ ಉದ್ದುದ್ದಕ್ಕೆ ಕಟ್ ಮಾಡ್ತೀವಲ್ಲ ಉಪ್ಪಿಟ್ಟಿಗೆಲ್ಲ, ಆ ಥರ ಈರುಳ್ಳಿನ ಕಟ್ ಮಾಡ್ಕೊಂಡಿದ್ದೀನಿ. ನೋಡಿ, ಈ ಥರ ಈರುಳ್ಳಿನ ಕಟ್ ಮಾಡ್ಕೊಬೇಕು. ನೋಡಿ, ಇಷ್ಟು ದಪ್ಪ ಇದ್ದರೆ ನಮ್ಮ ರೆಸಿಪಿ ಸೂಪರಾಗಿ ಬರುತ್ತೆ. ನೋಡಿ, ಇದಕ್ಕೇ ಸ್ವಲ್ಪ ಉಪ್ಪನ್ನು ಹಾಕೋಣ. ಸಣ್ಣದಾಗಿ ಕಟ್ ಮಾಡಿರೋ ಹಸಿ ಶುಂಠಿನ ಹಾಕ್ಕೊಳ್ತಾ ಇದ್ದೀನಿ. ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿರೋ ಹಸಿ ಮೆಣಸಿನ್ಕಾಯಿ ಕೂಡ ಹಾಕ್ಕೊಂಡಿದ್ದೀನಿ. ಹಾಗೆಯೇ ಸಣ್ಣದಾಗಿ ಕಟ್ ಮಾಡಿರೋ ಕರ್ಬೇವಿನ ಸೊಪ್ಪು. ನೋಡಿ, ಇದಕ್ಕೇ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಕಿವುಚ್ಕೊಬೇಕು. ನಮ್ಗೆ ಈರುಳ್ಳಿ ಕೂಡ ಸಪ್ರೇಟ್ ಆಗಬೇಕು. ಹಾಗೆಯೇ ನಾವು ಉಪ್ಪು ಹಾಕಿರ್ತೀವಲ್ವ, ಈರುಳ್ಳಿಯಿಂದ ಸ್ವಲ್ಪ ನೀರು ಕೂಡ ಬಿಡುತ್ತೆ. ನೋಡಿ, ಈ ಥರ ಬಿಡಿ ಬಿಡಿಯಾಗಿ ಆಗಬೇಕು. ಅಷ್ಟು ಚೆನ್ನಾಗಿ ನಾವು ಇದನ್ನು ಕಿವುಚ್ಕೊಳ್ಳೋಣ. ನಾವು ಈ ಥರ ಕಿವುಚ್ತಾ ಇರಬೇಕಾದ್ರೆ ನೋಡಿ ಎಷ್ಟು ಚೆನ್ನಾಗಿ ನೀರು ಬಿಡ್ತಾಯಿದೆ. ಈ ಥರ ಈರುಳ್ಳಿಯಿಂದನೇ ನೀರು ಬಿಡಬೇಕು. ಆ ಥರ ನಾವು ಇದನ್ನು ಕಿವುಚ್ಕೊಂಬರೋಣ. ಚೆನ್ನಾಗಿ ನಾವು ಕಲಿಸ್ಕೊಂಡಿದ್ದೀವಲ್ಲ, ಈ ಥರ ಪ್ರತಿ ಈರುಳ್ಳಿನೂ ಸಪ್ರೇಟಾಗಿ ಈ ಥರ ಉದುರುದ್ರಾಗ ಆಗಬೇಕು. ನೋಡಿ, ಇವಾಗ ನಾವು ಒಂದು 3 ಸ್ಪೂನ್ ಎಣ್ಣೆನ ಬಿಸಿ ಹಾಕಿಟ್ಕೊಂಡಿದ್ದೆ, ಆ ಎಣ್ಣೆನ ಈಗ ಹಾಕೋಣ. ನೋಡಿ, ಈ ಥರ ಈರುಳ್ಳಿ ಮೇಲೆ ಹಾಕ್ಕೋಬೇಕು. ಎಣ್ಣೆ ಬಿಸಿ ಇರೋದ್ರಿಂದ ಸ್ವಲ್ಪ ಕೈಯಲ್ಲೇ ತಿರುಗಿಸ್ಕೊಳ್ಳೋಣ. ನೋಡಿ, ಎಣ್ಣೆ ಬಿಸಿ ಎಣ್ಣೆ ಹಾಕೊಂಡ್ವಲ್ಲ, ಹಾಗಾಗಿ ಕೈ ಬಿಸಿ ಆಗುತ್ತೆ ಅಂತೇಳಿ ಸ್ಪೂನಿಂದ ತಿರುಗಿಸ್ಕೊಳ್ಳೋಣ. ನೋಡಿ, ಇವಾಗ ನೋಡಿ, ನಾವು ಎಣ್ಣೆ ಹಾಕಿದ ಮೇಲೆ ಒಂದು ಸ್ವಲ್ಪ ಪಕ್ಕಕ್ಕೆ ಇಟ್ಕೊಳ್ಳೋಣ, ಒಂದು 5 ನಿಮಿಷ. ನೋಡಿ, ಇವಾಗ ಒಂದು ಮಿಕ್ಸಿ ಜಾರ್ ತಗೊಂಡು ಒಂದು 4 ಸ್ಪೂನ್ ಆಗುವಷ್ಟು ಕಡಲೆ ಬೀಜನ ಹುರಿದಿಟ್ಕೊಂಡಿದ್ದೆ, ಅದನ್ನು ಹಾಕಿ ತರಿ ತರಿಯಾಗಿ ನಾವು ಇದನ್ನು ಮಿಕ್ಸಿ ಮಾಡ್ಕೊಂಡು ಬರೋಣ. ನೋಡಿ, ಈ ಥರ ನಾವು ತರಿ ತರಿಯಾಗಿ ಮಾಡ್ಕೊಬೇಕು. ನೋಡಿ, ಇವಾಗ ಇದನ್ನು ಪಕ್ಕಕ್ಕಿಟ್ಟು ನಾವು ಈರುಳ್ಳಿ ತಗೊಂಬರೋಣ. ಸಾರಿ, ನೋಡಿ, ಇವಾಗ ಇದನ್ನು ಪಕ್ಕಕ್ಕೆ ಇಟ್ಕೊಳ್ಳೋಣ. ನೋಡಿ, ಒಂದು ಅರ್ಧ ಸ್ಪೂನ್ ಆಗುವಷ್ಟು ಕಡಲೆನ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ನಾವು ಮಿಕ್ಸಿ ಜಾರಲ್ಲಿ ಮಾಡ್ಕೊಬಂದ್ವಲ್ಲ, ಆ ಕಡಲೆ ಬೀಜನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ 1 ಕಪ್ ಆಗುವಷ್ಟು ಮೈದಾ ಹಿಟ್ಟನ್ನು ನಾನಿಲ್ಲಿ ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ ಆಗುವಷ್ಟು ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೊಂಡಿದ್ದೀನಿ. ಹಾಗೆಯೇ 1 ಕಪ್ ಆಗುವಷ್ಟು ಉಪ್ಪಿಟ್ಟಿನ ರವೆ, ನಾವು ನಾರ್ಮಲಾಗಿ ಉಪ್ಪಿಟ್ಟು ಮಾಡ್ತೀವಲ್ವ, ಆ ರವೆನ 1 ಬೌಲ್ ಆಗುವಷ್ಟು ಸೇರಿಸ್ಕೊಬೇಕು. ನೋಡಿ, ಇವಾಗ ಬಿಳಿ ಎಳ್ಳನ್ನು ತಗೊಂಡಿದ್ದೀನಲ್ಲ, ಇದು ಕೂಡ 1-2 ಸ್ಪೂನ್ ಆಗುವಷ್ಟು ಎಳ್ಳನ್ನು ಹಾಕ್ಕೊಳ್ಳಿ, ಚೆನ್ನಾಗಿರುತ್ತೆ. ನೋಡಿ, ಇವಾಗೆಲ್ಲ ಹಾಕ್ಕೊಂಡಿದ್ದೀವಲ್ವ, ಇವಾಗ ಇದೇ ಥರ ನಾವು ಕೈಯಲ್ಲಿ ಕಿವುಚ್ಕೋಬೇಕು. ನಾವು ಇದಕ್ಕೆ ಇವಾಗಲೇ ನೀರು ಹಾಕೋಂಗಿಲ್ಲ, ನಮ್ಗೆ ಈರುಳ್ಳಿ ನೀರು ಬಿಟ್ಟಿರುತ್ತೆ. ಹಾಗೆಯೇ ನಾವು ಸ್ವಲ್ಪ ಎಣ್ಣೆನ ಕೂಡ ಬಿಸಿ ಮಾಡಿ ಹಾಕ್ಕೊಂಡಿದ್ವಲ್ಲ, ಅದು ಕೂಡ ಸಾಕಾಗತ್ತೆ. ಹಾಗೆಯೇ ಬೇಕನ್ಸಿದ್ರೆ ನಿಮಗೆ ಸ್ವಲ್ಪ ನೀರನ್ನು ಹಾಕಿ ಕಲಿಸ್ಕೊಬೋದು. ನೀವಿನ್ನೂ ನಮ್ಮ ವಾಟ್ಸಪ್ ಗ್ರೂಪಿಗೆ ಜಾಯಿನ್ ಆಗಿಲ್ಲ ಅಂದರೆ ವಿಶ್ಫುಲ್ ವಾಟ್ಸಪ್ ಗ್ರೂಪ್ಗೆ ಜಾಯಿನ್ ಆಗೋದನ್ನು ಮರಿಬೇಡಿ.
ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನೋಡಿ, ಈ ಥರ ಚೆನ್ನಾಗಿ ಕೈಯಲ್ಲೇ ಕಿವುಚ್ಕೊಬೇಕು. ಸಂಜೆ ಟೈಮ್ ಮಕ್ಕಳು ಸ್ಕೂಲಿಂದ ಬಂದ ತಕ್ಷಣ ಕೇಳ್ತಾರೆ, ಅಮ್ಮ ಏನು ಮಾಡಿದ್ಯಾ ಅಂತ. ಆಗ ದಿಢೀರಂತ ಇದನ್ನು ಮಾಡ್ಕೊಳ್ಬೋದು. ಹಾಗೆಯೇ ಇದು ಮದ್ದೂರು ಕಡೆ ತುಂಬ ಸ್ಪೆಷಲ್ಲಾಗಿ ಮಾಡ್ತಾರೆ, ತುಂಬ ಟೇಸ್ಟಿಯಾಗಿರುತ್ತೆ. ಮದ್ದೂರಿಗೆ ಹೋದವರು ಪ್ರತಿಯೊಬ್ಬರು ತಿಂದು ಬಂದಿರ್ತಾರೆ, ಅಷ್ಟು ರುಚಿಯಾಗಿರುತ್ತೆ. ನೋಡಿ, ಇದನ್ನು ಚೆನ್ನಾಗಿ ಕೈಯಲ್ಲಿ ನಾದ್ಕೊಳ್ಳೋಣ. ನೋಡಿ, ಈ ಥರ ಕಲಿಸ್ಕೊಂಡ್ರೆ ಸರಿ ಹೋಗುತ್ತೆ. ಇವಾಗ ನಾವು ಮೊದಲೇ ಸ್ವಲ್ಪ ಉಪ್ಪನ್ನು ಸೇರಿಸ್ಕೊಂಡಿದ್ವಲ್ವ, ಇವಾಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕೋಣ. ನೋಡಿ, ಉಪ್ಪು ಹಾಕಿ ಕಲಿಸ್ಕೊಬೇಕು. ನೋಡಿ, ಇವಾಗ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕಿ ಕಲಿಸ್ಕೊಳ್ಳೋಣ. ನಮಗೆ ವಡೆ ತಟ್ಟಕ್ಕೆ ಯಾವ ಥರ ಬೇಕೋ ಅಷ್ಟು ನೀರು ಕಲಿಸ್ಕೋಬೇಕು. ಈ ಚಪಾತಿ ಹಿಟ್ಟೆಲ್ಲ ಕಲಿಸ್ಕೊಳ್ತೀವಿ ನೋಡಿ, ಆ ಹದಕ್ಕೆ ಕಲಿಸ್ಕೊಂಡ್ರೆ ಸಾಕಾಗತ್ತೆ. ದಿಢೀರಂತ ಜಾಸ್ತಿ ನೀರು ಹಾಕ್ಬಿಟ್ರೆ ತೆಳ್ಳಗಾಗುತ್ತೆ, ಅವಾಗ ಟೇಸ್ಟು ಬರಲ್ಲ, ಮಾಡೋಕ್ಕೂ ಆಗಲ್ಲ. ಈ ಥರ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ಕೊಂಡು ಕಲಿಸ್ಕೊಬೇಕು. ನೋಡಿ, ನಾವು ಇದನ್ನು ಚಪಾತಿ ಹಿಟ್ಟಿನ ಅದಕ್ಕೆ ಕಲಿಸ್ಕೊಂಬರೋಣ. ಈ ಹದಕ್ಕೆ ನಾವು ಕಲಿಸ್ಕೊಬೇಕು. ನೋಡ್ತಾ ಇದ್ದೀರಲ್ಲ, ಈ ಹದ ಇರಬೇಕು. ನೋಡಿ, ಈ ಹದಕ್ಕೆ ನಾವೀಗ ಕಲಿಸ್ಕೊಂಡ್ಮೇಲೆ ಇದರಲ್ಲೇ ಒಂದು ದಪ್ಪ ದಪ್ಪ ಉಂಡೆಗಳು ಮಾಡ್ಕೊಳ್ಳೋಣ. ತೀರಾ ಸಣ್ಣಗಿರಬಾರ್ದು. ನಾವೀಗ ಮಾಡ್ತಾ ಇರೋದು ಮದ್ದೂರು ವಡೆ, ಹಂಗಾಗಿ ಸ್ವಲ್ಪ ದಪ್ಪನೇ ಇರಬೇಕಲ್ವ. ದೊಡ್ಡ ದೊಡ್ಡದಾಗಿದ್ದರೆ ಒಂದು ತಿಂದರೆ ಸಾಕಾಗತ್ತೆ. ನೋಡಿ, ಇನ್ನೊಂದು ಥರ ಮಾಡ್ಕೊಬೋದು. ನೋಡಿ, ಈ ಥರ ಉಂಡೆ ಮಾಡಿಕೊಂಡು
Stop.
ನೋಡಿ, ಈ ಥರ ಒಂದು ಬಾಳೆದೆಲೆ ತಗೊಂಡು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಈ ಉಂಡೆನ ಇಟ್ಟು ಪ್ರೆಸ್ ಮಾಡಬೇಕು. ತೀರಾ ದಪ್ಪನೂ ಇರಬಾರ್ದು, ತೀರಾ ಸಣ್ಣನೂ ಇರಬಾರ್ದು. ಆ ಥರ ನೋಡಿ ಮಾಡ್ಕೊಬೇಕು. ನಾವು ಈ ಥರ ಮಾಡೋದ್ರಿಂದ ಹಾಕಕ್ಕೆ ಕೂಡ ಈಸಿ ಆಗುತ್ತೆ. ನೋಡಿ, ಈ ಥರ ನೀಟಾಗಿ ಬಿಡ್ಸೋಕ್ಕೂ ಬರುತ್ತೆ. ಇವಾಗ ಪಕ್ಕದಲ್ಲಿ ಎಣ್ಣೆನ ಕಾಯಕ್ಕೆ ಇಟ್ಟಿದ್ದೀನಿ. ಯಾವ ಥರ ಹಾಕೋದು ಅಂತ ನೋಡೋಣ ಬನ್ನಿ. ನೋಡಿ, ಬಾಣಲಿನಲ್ಲಿ ಎಣ್ಣೆ ಚೆನ್ನಾಗಿ ಕಾದಿದೆಯಲ್ಲ, ಈ ಟೈಮಲ್ಲಿ ನಾವು ಮಾಡ್ಕೊಂಡಿರೋ ಮದ್ದೂರು ವಡೆನ ಹಾಕೋಣ. ನಾವು ಬಾಳೆದೆಲೆ ತಟ್ಟಿಟ್ಕೊಂಡ್ರೆ ಪಟ ಪಟ ಅಂತ ಮಾಡ್ಕೊಬೋದು. ನೋಡಿ, ಮೀಡಿಯಮ್ ಫ್ಲೇಮಲ್ಲಿ ಇಟ್ಟು ನೀಟಾಗಿ ಬೇಯಿಸ್ಕೊಂಡ್ರೆ ಮೇಲ್ಗಡೆ ಕೂಡ ಕ್ರಿಸ್ಪಿಯಾಗಿ ಬರುತ್ತೆ, ಒಳಗಡೆ ಸಾಫ್ಟಾಗಿ ಬರುತ್ತೆ. ಮಳೆ ಬರುವಾಗ ಕಾಫಿ ಜೊತೆಗಂತೂ ಸೂಪರಾಗಿರುತ್ತೆ. ನಾನು ಸ್ವಲ್ಪ ದೊಡ್ಡ ದೊಡ್ಡದಾಗೆ ಮಾಡ್ಕೊಳ್ತಾ ಇದ್ದೀನಿ. ನಿಮ್ಗೆ ಯಾವ ಸೈಜ್ ಬೇಕೋ ಅದ್ರಲ್ಲಿ ಮಾಡ್ಕೋಬೋದು. 2 ಹಾಕ್ಬೋದು, 3 ಹಾಕ್ಬೋದು. ಈ ಥರ ಸ್ಪೂನಲ್ಲಿ ಒಂದು ಸರಿ ತಿರುಗಿಸ್ಕೊಬೇಕು. ನಿಧಾನಕ್ಕೆ ಬೇಯಿಸೋದ್ರಿಂದ ನೀಟಾಗಿ ಒಳಗಡೆ ಕೂಡ ಚೆನ್ನಾಗಿ ಬೇಯುತ್ತೆ. ನೋಡಿ, ಕಲರಲ್ಲೇ ಗೊತ್ತಾಗ್ತದಲ್ಲ ಆಗಲೇ.
ನೋಡ್ತಾ ಇದ್ದೀರಲ್ಲ, ಈ ಕಲರ್ ಬಂದಾಗ ನಾವು ತಕ್ಕೊಬೇಕು. ನೋಡಿ ಕಲರ್ ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಿದೆ ಅಂತೇಳಿ, ಸೂಪರಾಗಿದೆ. ನೋಡಿ ಎಲ್ಲ ಪರ್ಫೆಕ್ಟಾಗಿ ಬಂದಿದೆ. ಇವಾಗ ನೆಕ್ಸ್ಟ್ ಮಾಡಿರೋದು ಕೂಡ ಹಾಗೆ ಹಾಕೋಣ. ನೋಡಿ ಇದು ಕೂಡ ನೀಟಾಗಿ ಬಂದಿದೆ. ಎಲ್ಲದನ್ನು ನಾವು ಇದೇ ಥರ ಮಾಡ್ಕೊಂಡು ಬರೋಣ. ನೋಡಿ ಮದ್ದೂರು ವಡೆ ರೆಡಿ ಇದೆ, ಪ್ಲೇಟು ಕೂಡ ರೆಡಿ ಇದೆ. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಲ್ಲ, ತುಂಬ ಅಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ಗರಿ ಗರಿಯಾಗಿ ಕಾಫಿ ಜೊತೆ ತಿಂತಾ ಇದ್ರಂತೂ ಸೂಪರ್ ಅಂತಲೇ ಹೇಳಬೇಕು. ನೋಡಿ ತುಂಬ ಅಂದರೆ ತುಂಬಾ ಗರಿ ಗರಿಯಾಗಿದೆ. ನೋಡಿ ಒಳಗಡೆ ಕೂಡ ನೋಡ್ತಾ ಇದ್ದೀರಲ್ಲ ಎಷ್ಟು ಸಾಫ್ಟ್ ಇದೆ ನೋಡಿ, ಮೇಲ್ಗಡೆ ಕೂಡ ತುಂಬ ಗರಿ ಗರಿಯಾಗಿದೆ. ಕಟ್ಟು ಮಾಡಿದರೆ ಕಟ್ಟಾಗ್ತಿದೆ, ಅಷ್ಟು ಚೆನ್ನಾಗಿದೆ. ನೀವು ಚಟ್ನಿ ಜೊತೆಗೆ ಬೇಕಾದ್ರೂ ತಿನ್ಬೋದು, ಸಾಸ್ ಜೊತೆಗೆ ಬೇಕಾದ್ರೂ ತಿನ್ಬೋದು, ಯಾವುದ್ರ ಜೊತೆಗಾದ್ರೂ ಚೆನ್ನಾಗಿರುತ್ತೆ. ಹಾಗೆ ಕೂಡ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಕಡಲೆ ಬೀಜ ಸಿಗ್ತಾ ಇದೆ, ಕಡಲೆ ಆ ಎಳ್ಳಿನ ಫ್ಲೇವರ್ ಅಂತೂ ಸೂಪರಾಗಿದೆ. ಈ ವಡೆನ ಇಷ್ಟಪಡದೇ ಇರೋರೇ ಇಲ್ಲ ಅಂತ ಅನ್ಕೊತೀನಿ. ನೀವು ಒಂದ್ಸರಿ ಮನೇಲಿ ಮಾಡಿ ಹೇಗಿತ್ತು ಅಂತ ವಿಶ್ಫುಲ್ ಅಡುಗೆ ಮನೆಗೆ ಕಮೆಂಟ್ ಮೂಲಕ ತಿಳಿಸೋದನ್ನು ಮರಿಬೇಡಿ. ನೀವಿನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ ವಿಶ್ಫುಲ್ ಅಡುಗೆ ಮನೆಗೆ. Thank you.